ಮೊದಲನೇದಾಗಿ big congratulations, Nannamma superstar winners ಆಗಿದ್ದೀರಾ.
Thank you so much.
ಹೇಗೆ ಅನಿಸ್ತಿದೆ ಮೃದಿನಿ?
Thank you.
ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ.
ಫಸ್ಟ್ ಆಫ್ ಆಲ್ ಜರ್ನಿ ಪೂರ್ತಿ ನೋಡಿದ್ರೆ ಇವಾಗ ನಿಮಗೆ ಹೇಗೆ ಅನ್ಸುತ್ತೆ ಅಲ್ಲ, ಲೈಕ್?
ಓಕೆ, ನಿಜವಾಗ್ಲೂ ನಾವೇನಾ ಇದು ಅಂತ ಅನ್ಸುತ್ತೆ. Because ಏನೂ ಇಲ್ಲ, ಏನು ಅಂದರೆ ಮೀಡಿಯಾ ಫೀಲ್ಡ್ ಏನು ಕನೆಕ್ಷನ್ ಇಲ್ಲ ನಮಗೆ.
ಹ್ಮ್
ನಾವು ನಾನು ಬೇಸಿಕಲಿ ಲೆಕ್ಚರರು.
ಹ್ಮ್
ಸೊ ಅಲ್ಲಿಂದ ಆ ಫೀಲ್ಡಿಂದ ಬಂದ್ಬಿಟ್ಟು ಇಲ್ಲಿಗೆ ಅಡ್ಜಸ್ಟ್ ಆಗಿ ಅದು ಲಾಸ್ಟಿಗೆ ವಿನ್ನರ್ಸ್ ಆಗಿ ನಿಂತ್ಕೊಳ್ಳೋದಂದ್ರೆ ಅದು ಒಂಥರ ನೋಡ್ಬಿಟ್ರೆ ಹಾಂ ಹೌದಾ ನಾವೇನಾ ಇದು ಅಂತ ಅನ್ಸತ್ತೆ ನಮಗೆ. ನಿಜವಾಗ್ಲೂ ನಂಬಕ್ಕೆ ಆಗ್ತಾ ಇಲ್ಲ.
ಯಾ ಸೊ ಮೃದಿನಿ, ಹೇಗಿತ್ತು ನಿನಗೆ ಶೋ?
ನನಗೆ ಫಸ್ಟ್ ಬಂದ ತಕ್ಷಣ ನೋಡಿದೆ ನಾವು, ನನಗೆ ಫಸ್ಟು ಹೆಂಗಿರುತ್ತೆ ನಮ್ಮಮ್ಮ ಸೂಪರ್ ಸ್ಟಾರ್ ಅಂತ ಗೊತ್ತೇ ಇರಲ್ಲ.
ಹೌದು
ನನಗೆ ಫಸ್ಟು ಟಿ ವಿಲಿ ಬರ್ತಿತ್ತು ಸುಜನ್ಮ ತಾರಮ್ಮ ಅನು ಪ್ರಭಾಕರು ಒಂದು ಅಡ್ವರ್ಟೈಸ್ಮೆಂಟಲ್ಲಿ ಬರ್ತಿದ್ರು. ಅದು ನಮ್ಮಮ್ಮ ಹೇಳಿದ್ರು, ಇದು ತಾರಮ್ಮ, ಇದು ಸುಜನ್ ಸರ್, ಇದು ಅನು ಪ್ರಭಾಕರ್ ಅಂತ.
ಹೌದು.
ಆಮೇಲೆ ನಮ್ಮಮ್ಮ ಸೂಪರ್ ಸ್ಟಾರ್ ಅಲ್ಲಿ ರಮ್ಯಾ ಅಕ್ಕ ಕರೆದ ಮೇಲೆ ನಂಗೆ ನೋಡಿದ ಮೇಲೆ ಆಮೇಲೆ ಗೊತ್ತಾಯ್ತು ಇದು ನಮ್ಮಮ್ಮ ಸೂಪರ್ ಸ್ಟಾರ್ ಅಂತ.
ಹಾ
ಆಮೇಲೆ ಆಗ್ತಾ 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 ಎಲ್ಲರೂ ಫ್ರೆಂಡ್ಸ್ ಸಿಕ್ಕಿಬಿಟ್ರು, ಆಟ ಆಡ್ಕೊತಾ ಇದ್ವಿ.
ಹಾ
ಹಾಗೆ ಶೂಟಿಂಗು ಪ್ರಾಕ್ಟೀಸು ಎಲ್ಲ ಮಾಡ್ಕೊಂಡು.
ಶೂಟಿಂಗ್. ವಾವ್, ನೀನ್ ಟಿವಿಲಿ ನೋಡ್ತಾ ಇದ್ದೆ ನನ್ನಮ್ಮ ಸೂಪರ್ ಸ್ಟಾರ್ ಅಂತ, ಆಮೇಲೆ ನೀನೇ ಟಿವಿಲಿ ಬರಕ್ ಶುರು ಮಾಡಿದೆ, ಇವಾಗ ವಿನ್ನರ್ ಆಗಿದ್ಯಾ.
ಹ್ಞೂ.
ನಿಮ್ಮ ಮನೇಲೆಲ್ಲ ಹೆಂಗಿತ್ತು ರೆಸ್ಪಾನ್ಸ್? ನಿಮ್ like family, first circle, second circle ಎಲ್ಲರೂ?
Family, friends ಎಲ್ಲರಿಗೂ ಸಖತ್ ಎಕ್ಸೈಟ್ಮೆಂಟು. Because ಯಾರೋ ಒಬ್ರು ನಮ್ದ್ರಲ್ಲಿ ಹೇಗೆ ಅಂದರೆ ಯಾರೊಬ್ರು ಟಿ ವಿಲಿ ಬರ್ತಾರೆ ಅಂದ್ರೇ ತುಂಬ ಖುಷಿ ಆಯಿತು.
ಹ್ಮ್
ನಮ್ಮ ರಿಲೇಟಿವ್ಸ್ ಅಯ್ಯೋ ಅವರು ಅಂತ ಪಕ್ಕದ ಮನೆಯವರು ಎಲ್ರಿಗೂ ಹೇಳ್ಕೊಂಡು ಬರ್ತಾರೆ.
ಹ್ಮ್
ಅಂಥದ್ರಲ್ಲಿ ವಿನ್ ಆಗಿದ್ದಾದ್ಮೇಲೆ ಅದು ಕೇಳೋದೇ ಬೇಡ. ಅಯ್ಯೋ ನಮ್ಮನೆಯವರು ನಮ್ಮನೆಯವರು ಅಂತ ನೆಕ್ಸ್ಟ್ ಡೇ ಮತ್ತೆ ರಿಪೀಟ್ ಟೆಲಿಕಾಸ್ಟ್ ಆದರೂ ಅದನ್ನೇ ವಿನ್ನಿಂಗ್ ಮೂಮೆಂಟು ಏನೋ ಮತ್ತೆ ಹೊಸದಾಗಿ ನೋಡ್ತಿದ್ದಾರೆ ಅನ್ನೋ ಥರ ಮತ್ತೆ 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 ಹಾಕೊಂಡು ನೋಡ್ತಾ ಇದ್ದಾರೆ.
ಹ್ಮ್
ಸಖತ್ ಒಳ್ಳೆ ರೆಸ್ಪಾನ್ಸು, ಸಖತ್ ಖುಷಿ ಆಗಿದ್ದಾರೆ ಎಲ್ಲರೂ.
ಸೊ ಫಸ್ಟ್ ಆಫ್ ಆಲ್ ನೀವು ಈ ಶೋಗೆ ಸೆಲೆಕ್ಟ್ ಆಗಿದ್ದು ಅಥವಾ ಆಡಿಷನ್ ಥ್ರೂ ಹೋದಾಗ, ಆಡಿಷನ್ ಸೆಲೆಕ್ಟ್ ಆದ್ಮೇಲೆ ನಿಮ್ಮ ಪ್ರಿಪ್ರೇಷನ್ಸ್ ಎಲ್ಲ ಹೇಗಿತ್ತು?
ಓಕೆ, ನಂದು ಫಸ್ಟ್ ಥಾಟ್ ಏನಂದರೆ ಏನು Prepare ಆಗಬಾರ್ದು, ಯಾಕಂದರೆ ಅಲ್ಲಿ ಏನು ನಡೆಯುತ್ತೋ ಅದಕ್ಕೆ ಅಲ್ಲಿ ಹಾಗೆ ಗೋ ವಿತ್ the flow ಅನ್ನೋ ಥಾಟ್ ಅಷ್ಟೇ ನಂದು.
ಹ್ಮ್ ಹ್ಮ್
ಯಾವುದಕ್ಕೂ ನಾನು ಯಾವುದಕ್ಕೂ Prepare ಆಗಲ್ಲ, ಕ್ಲಾಸಿಗೆ ಮಾತ್ರ Prepare ಆಗೋದಷ್ಟೇ ನಾನು, ಮತ್ತೆ ಯಾವುದಕ್ಕೂ Prepare ಆಗಲ್ಲ. ಇಲ್ಲಿ ಹೆಂಗೆ ಇದೆ, ಇಲ್ಲಿ ಪ್ರಿಪ್ರೇಷನ್ ನೆಸೆಸಿಟಿ ಇಲ್ಲ. ಯಾಕಂದರೆ ನಮ್ಗೆ ಗೊತ್ತಿರಲ್ಲ ಅಲ್ಲಿ ಏನು ಮಾಡಿಸ್ತಾರೆ ಅಥವಾ ಏನು ಮಾತಾಡಿಸ್ತಾರೆ ನಮ್ಮ ಹತ್ರ. ಈವನ್ ಸ್ಟೇಜಲ್ಲಿ ಕೂಡ ಅವ್ರು ಏನು ಕೇಳ್ತಾರೆ ಅದು ಯಾವುದು ಮುಂಚೆನೇ ಹೇಳಿರಲ್ಲ, ರಿಯಾಲಿಟಿ ಶೋ ಆಗಿರೋದ್ರಿಂದ.
ಹ್ಮ್ ಹ್ಮ್
ಸೊ ಏನು Prepare ಆಗ್ತಿರ್ಲಿಲ್ಲ. ಏನಂದ್ರೆ ಅಲ್ಲಿ ಏನು ಬರುತ್ತೋ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೇಕು ಅನ್ನೋದೊಂದೇ ಥಾಟ್ ಇತ್ತು, ಅಷ್ಟೇ ಮಾಡಿದ್ದು ನಾವು, ಮತ್ತೆ ಇನ್ನೇನು ಎಕ್ಸ್ಟ್ರಾ ಮಾಡಲಿಲ್ಲ.
ಯಾ
ಬಟ್ ಪರ್ಫಾರ್ಮೆನ್ಸ್ ಅಂತ ಬಂದಾಗ ಆಬ್ವಿಯಸ್ಲಿ ಪ್ರಾಕ್ಟೀಸ್ ಇರುತ್ತೆ.
ಹ್ಮ್
ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅಂದರೆ ನಮ್ಗೆ ನಾನು ಹೇಳೋದೇನಂದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದೀವಿ ನಾನು ಅವಳು.
ಹ್ಮ್
ಅದಕ್ಕೊಂದು ಕರೆಕ್ಟಾಗಿ ಪ್ರಾಕ್ಟೀಸಿಗೆ ಟೈಮಿಗೆ ಹೋಗ್ತಾ ಇದ್ವಿ, ಹತ್ತು ಸಲ ಅಲ್ಲ ನೂರು ಸಲ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ.
ಅಂದರೆ ಕೆಲವೊಂದು ಸ್ಟೆಪ್ಸು ನಾವು ಡ್ಯಾನ್ಸರ್ಸ್ ಬ್ಯಾಕ್ ಡ್ಯಾನ್ಸಿಂಗ್ ಬ್ಯಾಕ್ಗ್ರೌಂಡ್ ಅಲ್ಲ ನಾವು.
ಹಾ.
ಸೊ ಅದಕ್ಕೋಸ್ಕರ ಸ್ಟೆಪ್ ಬರೋ ತನಕನೂ ಪ್ರಾಕ್ಟೀಸ್ ಮಾಡಿ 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 ದಿನಕ್ಕೆ ಹಂಡ್ರೆಡ್ ಟೈಮ್ಸ್ ಪ್ರಾಕ್ಟೀಸ್ ಮಾಡ್ತಿದ್ವಿ. ಅವಳು ಅಷ್ಟೇ, ನಾನು ಅಷ್ಟೇ. ಸೊ ಅದು ಕೂಡ ಪ್ಲಸ್ ಪಾಯಿಂಟ್ ನಮಗೆ ಆಯಿತು.
ಹ್ಮ್. ಎಸ್ ಎಸ್ ಡೆಫಿನೆಟ್ಲಿ. ಅಂದ್ರೆ ನೀವು ಹೇಳ್ದಂಗೆನೆ ಪ್ರಿಪೇರ್ ಆಗಿ ಹೋದ್ರೇನೆ ಬೇರೆ ತರ ಪರ್ಫಾರ್ಮ್ ಮಾಡಬಹುದು, ಪ್ರಿಪೇರ್ ಆಗದೆ ಹೋದಾಗ ಇನ್ನೊಂಥರ ಪರ್ಫಾರ್ಮೆನ್ಸ್ ಬರುತ್ತೆ.
ಹ್ಞೂ ಎಕ್ಸಾಕ್ಟ್ಲಿ, ಹೌದು. ಟಾಸ್ಕ್ ಅಂತ ಬಂದಾಗ ಈಗ ನಮಗೆ ಗೊತ್ತಿರಲ್ಲ ಏನು ಟಾಸ್ಕ್ ಕೊಡ್ತಾರೆ ಅಂತ.
ಹ್ಮ್.
ಓ, ಇದನ್ನ ಕೊಡ್ಬೋದು ಅಂತ ನಾವು ಪ್ರಿಪೇರ್ ಆಗೋದ್ರೆ ಅಲ್ಲಿ ಬೇರೆ ಕೊಟ್ಟರೆ ಆಬ್ವಿಯಸ್ಲಿ ನಮಗೆ ಅಯ್ಯೋ ಇದಾ ಅಂತ ಅಲ್ಲೇ ಪ್ಯಾನಿಕ್ ಆಗೋಗ್ತೀವಿ.
True true.
ಅದ್ರ ಬದಲು ಏನು ಮೆಂಟಲಿ ಏನು ಪ್ರಿಪೇರ್ ಆಗಬಾರ್ದು, ಖಾಲಿ ಇರಬೇಕು. ಅವಾಗ ಹೋದಾಗ ನಮ್ಗೆ ಅಲ್ಲಿ ಬರುತ್ತೋ ಅಲ್ಲಿ ಏನು ಬರುತ್ತೋ ಅಲ್ಲಿಗೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟರೆ ಆಯ್ತಷ್ಟೆ.